Hi, welcome to Jayalakshmi lifestyle ಚಾನಲ್ಗೆ. ಇವತ್ತು ಒಳ್ಳೆಯ ಒಂದು ಸ್ನ್ಯಾಕ್ಸ್ ಮಾಡೋಣ. ಸಂಜೆ ಕಾಫಿ ಟೈಮ್ಗೆ ಆಗುತ್ತೆ. ಹಾಗೆಯೇ ಇದನ್ನು ಸ್ವಲ್ಪ ಸ್ಟೋರೇಜ್ ಕೂಡ ಮಾಡ್ಕೋಬೋದು. ನೀವು 15-20 ದಿವಸ ಸ್ಟೋರ್ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ಈಗ ಮಳೆಗಾಲ, ಮಳೆ ಬರ್ತಾ ಇದೆ, ದಿನ ಚಳಿ, ಏನಾದರೂ ತಿನ್ನಬೇಕು ಅನ್ನಿಸ್ತಿರುತ್ತೆ. ಡೈಲಿ ಮಾಡೋಕ್ಕಾಗಲ್ಲ. ಏನಾದ್ರು ಮಾಡಿಟ್ಕೊಂಡ್ರೆ ಒಂದು 3 ದಿವಸ, 4 ದಿವಸ, ಒಂದು ವಾರ ಯೂಸ್ ಮಾಡೋಂಗೆ ಒಂದು ಸ್ನ್ಯಾಕ್ಸ್ ಮಾಡಿಟ್ಕೊಂಡ್ರೆ ಕಾಫಿ ಟೀ ಜೊತೆಗೆ ಚೆನ್ನಾಗಿರುತ್ತೆ. ಇದಕ್ಕೆ ಇಲ್ಲಿ ನಾನು ಒಂದು ಬಟ್ಲು ಮೈದಾ ಹಿಟ್ಟು, ಒಂದು ಬಟ್ಲು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. 1.5 ಬಟ್ಲಷ್ಟೇ ಮೈದಾ ಹಾಕಿದ್ದೀನಿ. ಮೈದಾ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಅಕ್ಕಿ ಒಂದು ಬಟ್ಲು ಹಾಕಿದ್ದೀನಿ. ಒಂದು ಅರ್ಧ ಕಪ್ ಹಾಕೋದು ಸ್ಕಿಪ್ ಆಗಿದೆ. ಪೂರ್ತಿ ಮೈದಾ ಹಿಟ್ಟಲ್ಲೇ ಬೇಕಾದರೂ ನೀವು ಮಾಡಬಹುದು, ಆದರೆ ಬೇಡ, ಸ್ವಲ್ಪ ಕ್ರಿಸ್ಪಿಯಾಗೇ ಚೆನ್ನಾಗಿ ಬರಲಿ ಮತ್ತು ತುಂಬ ಮೈದಾ ಯೂಸ್ ಮಾಡೋದು ಬೇಡ ಅಂತ ನಾನು 1 ಕಪ್ಪು ಅಕ್ಕಿ ಹಿಟ್ಟು ಕೂಡ ಮಿಕ್ಸ್ ಮಾಡಿದ್ದೀನಿ. ಅದಕ್ಕೆ ನಾನು ಓಮ್ ಕಾಳು ಕೂಡ ಹಾಕಿದ್ದೀನಿ. ಓಮ್ ಕಾಳು, ಕರಿಬೇವು, ಸಣ್ಣ ಕೆಚ್ಚಿರೋ ಕರಿಬೇವು, ಜೀರಿಗೆ ಮತ್ತು ಉಪ್ಪು, ಇದು ಬಿಳಿ ಎಳ್ಳು 1-2 ಸ್ಪೂನಷ್ಟು ಬಿಳಿ ಎಳ್ಳು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಅದಕ್ಕೆ ನಾವು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಕೂಡ ಹಾಕ್ಕೊಳ್ತೀನಿ. ನೀವೆಲ್ಲ ಜೀರಿಗೆ ಬೇಡ ಅಂದರೆ ಓಮ್ ಕಾಳು ಹಾಕಿರ್ತೀರಲ್ಲ, ಅದೇ ಸಾಕು ಅಂದ್ರೂ ನಡೆಯುತ್ತೆ. ನಾನು ಒಂದು ಅರ್ಧ ಸ್ಪೂನು ಜೀರಿಗೆ ಕೂಡ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಎಲ್ಲನೂ ಒಟ್ಟಿಗೆ ಮಿಕ್ಸ್ ಮಾಡ್ಕೋಬೇಕು. ಸಿಂಪಲಾಗೆ ಬೇಗ ಆಗುತ್ತೆ. ನಿಮಗೆ ಒಂದು 15ರಿಂದ 20 ನಿಮಿಷ ಸಾಕು. ಇದು ಕಲಸಿ ಒಂದು 5 ನಿಮಿಷ ಇಟ್ಬಿಟ್ಟು ತಕ್ಷಣ ಮಾಡಬಹುದು. ಈ ಸಂಜೆ ಮಕ್ಕಳು ಸ್ಕೂಲಿಂದ ಬರೋ ಅಷ್ಟೊತ್ತಿಗೆ ನೀವು ಆರಾಮಾಗಿ ಮಾಡಿಟ್ಟಿರ್ಬೋದು. ಅಷ್ಟು ಬೇಗ ಆಗುತ್ತೆ. ಎಲ್ಲನೂ ಒಂದ್ಸಲಿ ಮಿಕ್ಸ್ ಮಾಡಿಟ್ಟು ಸ್ವಲ್ಪ ಒಂದು ಎರಡು ಸಣ್ಣದಲ್ಲಿ ಒಂದು 2 ಸೌಟಷ್ಟು ನಾನು ಇದು ಸ್ವಲ್ಪ ಕಾದಿರೋ ಎಣ್ಣೆ ಹಾಕ್ಕೊತೀನಿ. ಬೆಚ್ಚಗಾಗಿರುವಂಥ ಎಣ್ಣೆನ ಹಾಕ್ಕೊಳ್ತೀನಿ. ಹಸಿ ಎಣ್ಣೆ ಬೇಕಾದರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ಕಾಯಿಸಿ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು, ಚೆನ್ನಾಗಿರುತ್ತೆ. ನಾನು ಚಿಕ್ಕ ಸ್ಪೂನ್ ಒಂದು ಚಿಕ್ಕ ಸೌಟಲ್ಲಿ ನಾನೊಂದು 2 ಸೌಟಷ್ಟು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಪೂರ್ತಿಯಾಗಿ ನಿಮಗೆ ಎಣ್ಣೆ ಒಳಗಡೆ ಎಲ್ಲ ಇಟ್ಟು ನೈಸಾಗಿ ಆಗಬೇಕು. ಜೊತೆಗೆ ಅದು ಒಂಥರ ಉಂಡೆ ಕಟ್ಟಂಗೆ ಬರಬೇಕು ನಿಮಗೆ. ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಹಿಟ್ಟು ಹಿಂಗಿಡಿದ್ರೆ ಒಂಥರ ಮುದ್ದೆ ಥರ ಆಗಬೇಕದು. ಅಷ್ಟು ಚೆನ್ನಾಗಿ ಎಲ್ಲನೂ ಒಂದು ಸಮ ಮಿಕ್ಸ್ ಮಾಡಿಕೊಂಡು ಈಗ ಸ್ವಲ್ಪ ನೀರು ಹಾಕ್ಕೊಂಡು ನೀವು ಕಲಿಸ್ಕೊಳ್ಳಿ. ಇದು ಸ್ವಲ್ಪ ಗಟ್ಟಿಯಾಗೇ ಕಲಿಸ್ಕೋಬೇಕು, ಚಪಾತಿ ಒತ್ತೋ ಹಂಗೆ ಇರಬೇಕು. ಚಪಾತಿ ಒತ್ತೋ ಅದಕ್ಕೆ ನೀವು ಕಲಿಸ್ಕೋಬೇಕು. ತೆಳುಗೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಈಗ ಚಪಾತಿ ಹಿಟ್ಟೆಲ್ಲ ನಾವು ಹೇಗೆ ಕಲಿಸ್ಕೋತೀವೋ ಸಾಫ್ಟಾಗಿ ಆ ಥರನೇ ಕಲಿಸ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೋಡಿಕೊಂಡು ಕಲಸಿ.
ಇದು ಈ ಮಳೆಗಾಲ ಚಳಿಗಾಲಕ್ಕೆ ಒಂಥರ ಹೇಳಿ ಮಾಡಿಸಿದಂಥ ಸ್ನ್ಯಾಕ್ಸು. ಅವಾಗವಾಗ ಬೇಕಾದರೂ ತಿಂತಾ ಇರ್ಬೋದು, ಅಥವಾ ಸಂಜೆ ಎಲ್ಲರೂ ಗಂಡ ಮಕ್ಕಳು ಮನೆಗೆ ಬಂದಾಗ ಕುತ್ಕೊಂಡು ಜೊತೇಲಿ ತಿಂದು ನಾವು ಟೀ ಕುಡಿದು ಇನ್ನೂ ಒಂಥರ ತುಂಬ ಚೆನ್ನಾಗಿರುತ್ತೆ, ಖುಷಿಯಾಗಿರುತ್ತೆ. ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಕಪ್ಪು ಜೀರಿಗೆ ಅಂತ ಬರುತ್ತಲ್ಲ, ಅದನ್ನು ಹಾಕ್ಕೊಳ್ತೀನಿ. ಮೊದಲೇ ಹಾಕ್ಕೋಬೇಕಾಗಿತ್ತು, ಮರ್ತೋಯ್ತು, ಹಾಗಾಗಿ ಈಗ ಹಾಕ್ಕೊತಾ ಇದ್ದೀನಿ. ನೀವು ಫಸ್ಟು ಜೀರಿಗೆ ಎಲ್ಲ ಹಾಕುವಾಗಲೇ ನೀವು ಅದನ್ನು ಕೂಡ ಹಾಕ್ಕೊಂಡು ಕಲಿಸ್ಕೋಬೋದು. ಈಗ ನೋಡಿ, ಚಪಾತಿ ಹಿಟ್ಟು ಅದಕ್ಕೆ ಕಲಿಸ್ಕೊಂಡಿದ್ದೀನಿ ನಾನು. ಚಪಾತಿ ಲಟ್ಟಿಸ್ದಂಗೆ ಲಟ್ಟಿಸ್ಬೇಕು, ಹಾಗಾಗಿ ನೀವು ಅದಕ್ಕೆ ಕಲಿಸ್ಕೋಬೇಕು. ಯಾಕೆಂದರೆ ಎಲ್ರಿಗೂ ಗೊತ್ತಿರುತ್ತೆ ಚಪಾತಿ ಹಿಟ್ಟು ಹೇಗೆ ಕಲಿಸ್ತೀವಿ ನಾವು ಅಂತ, ಅದಕ್ಕೆ ಕಲಿಸ್ಕೋಬೇಕು. ಗಟ್ಟಿನೂ ಇರಬಾರ್ದು, ಸಾಫ್ಟು ಇರಬಾರ್ದು ಅಷ್ಟೇ. ಇದು ಒಂದು 5 ನಿಮಿಷ ಇಟ್ಟರೆ ಸಾಕು, ತುಂಬ ಹೊತ್ತೇನು ಇಡೋದು ಬೇಕಿಲ್ಲ. ಒಂದು 5 ಮಿನಿಟ್ಸು ನಾವು ಹಾಗೇ ಮುಚ್ಚಿಟ್ಬಿಡೋಣ. ಒಂದು 5 ನಿಮಿಷ ಅದು ನೆನೆಯೋ ಅಷ್ಟೊತ್ತಿಗೆ ನಾವು ಅದಕ್ಕೆ ನಾವು ಏನು ಮಾಡ್ತೀವಿ ಅಂದರೆ, ಈ ಪೂರಿ ಗೀರಿ ಅಂಥವಕ್ಕೆಲ್ಲ ಫೋಲ್ಡಿಂಗ್ ಹಚ್ಬೇಕಾದ್ರೆ ಸಾಟಿ ಮಾಡ್ಕೋತೀವಿ ಅಂತ ಅಂತೀವಿ. ಅಂದರೆ ಸ್ವಲ್ಪ ತುಪ್ಪ, ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ಸಾಟಿ ಮಾಡಿ ಇದು ಮಾಡ್ಕೊತೀವಲ್ಲ, ಆ ಥರ. ಇಲ್ಲಿ ನೀವು ಅಕ್ಕಿ ಹಿಟ್ಟಾದ್ರೆ ಯೂಸ್ ಮಾಡ್ಬೋದು, ನಾನು ಕಾರ್ನ್ಫ್ಲೋರ್ ಯೂಸ್ ಮಾಡಿದ್ದೀನಿ. ಕಾರ್ನ್ಫ್ಲೋರನ್ನು ಹಾಕೋಬೋದು, ಯಾವುದು ಬೇಕಾದ್ರೂ ನೀವು ಯೂಸ್ ಮಾಡ್ಕೋಬೋದು. ನಾನು ಕಾರ್ನ್ಫ್ಲೋರ್ ಹಾಕಿದ್ದೀನಿ. ತುಪ್ಪ ಮತ್ತು ಒಂದೆರಡು ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡಬೇಕು ಅದನ್ನು, ತೆಳು ಆಗೋಂಗೆ. ಸ್ವಲ್ಪ ನಿಮಗೆ ಗಟ್ಟಿ ಆಯಿತು ಅಂದರೆ ಇನ್ನೊಂಚೂರು ತುಪ್ಪ ಹಾಕ್ಕೊಳ್ಳಿ. ಹಾಕೊಂಬಿಟ್ಟು ನಿಧಾನವಾಗಿ ಹಾಗೆ ಕಲಿಸ್ತಾ ಇದ್ದರೆ ಅದು ಗಟ್ಟಿನೇ ಇರುತ್ತೆ. ಅದ್ರ ಬದಲು ನೀವು ಚೆನ್ನಾಗಿ ತಿರುಗಿಸ್ಬೇಕು, ಸ್ಮ್ಯಾಶ್ ಮಾಡೋ ಥರ ಚೆನ್ನಾಗಿ ತಿರುಗಿಸಿದಾಗ, ರೊಟೇಟ್ ಮಾಡಿದಾಗ ಅದು ಸಾಫ್ಟಾಗಿ ಆಗುತ್ತೆ. ಅದು ನೋಡಿ, ಸುಮ್ಮನೆ ಕಲಸಿದ್ರೆ ಗಟ್ಟಿಗೆ ಇರುತ್ತೆ. ನಾವು ಅದನ್ನ ಇದು ಸಾಟಿ ಮಾಡಬೇಕು ಅಂತೀವಲ್ಲ ಹಚ್ಚಕ್ಕೆ ಅಂತೆ, ಹಾಗಾಗಿ ಆ ಥರ ಬರೋ ಹಂಗೆ ನೀವೇನು ಮಾಡಬೇಕು, ಚೆನ್ನಾಗಿ ಬೀಟ್ ಮಾಡಬೇಕು ಅದನ್ನು. ಆಗೇನಾಗುತ್ತೆ, ಸ್ಪೂನಲ್ಲಿ ಚೆನ್ನಾಗಿ ತಿರುಗಿಸ್ತಾ ಇದ್ದರೆ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ನೋಡಿ, ಅಷ್ಟು ಸಾಫ್ಟಾಗಿ ಬರೋವಂಗೆ ನಾವು ಅದನ್ನ ಬೀಟ್ ಮಾಡ್ಕೋಬೇಕು. ಈಗ ನೆಕ್ಸ್ಟು ನಾವು ಅದನ್ನ ಫಸ್ಟ್ ಈಗ ನಾವು ಕಲಸಿಟ್ಟಿದ್ವಲ್ಲ, ಒಂದು 5 ನಿಮಿಷ ಆಗಿದೆ ಅಷ್ಟೇ, ತುಂಬ ಹೊತ್ತು ಏನು ಬೇಕಾಗಲ್ಲ. 5 ನಿಮಿಷದ ಅಷ್ಟೊತ್ತಿಗೆ ಈಗ ಅದನ್ನು ನೀವು ದಪ್ಪ ದಪ್ಪ ಉಂಡೆ ಮಾಡ್ಕೊಳ್ಳಿ. ನೀವು ಎಷ್ಟು ಹಿಟ್ಟು ಕಲಸಿರ್ತೀರೋ ಸ್ವಲ್ಪ ದೊಡ್ಡದಾಗೆ ಬರೋ ಹಾಗೆ ನೋಡಿಕೊಂಡು ದಪ್ಪ ದಪ್ಪ ಮಾಡ್ಕೊಳ್ಳಿ. ನಾನು ಇದನ್ನು ಒಂದು 3 ಉಂಡೆ ಥರ ಮಾಡ್ಕೊಳ್ತೀನಿ, ಸ್ವಲ್ಪ ಜಾಸ್ತಿ ಆಗಿದೆ, ಹಾಗಾಗಿ ನಾನು 3 ಉಂಡೆ ಮಾಡ್ಕೊಳ್ತೀನಿ, ದೊಡ್ಡದಾಗಿ ಒತ್ತು ಹಂಗೆ.
ಲಟ್ಟಣಿಗೆಗೆ ಒಂಚೂರು ಎಣ್ಣೆ ಸವರ್ಕೊಳ್ಳಿ. ಅದೇನು ಅಂಟೋದಿಲ್ಲ, ಆದರೆ ಒಂಚೂರು ಲಟ್ಟಣಿಗೆಗೆ ಎಣ್ಣೆ ಹಚ್ಕೊಂಡು ಸವರ್ಕೊಂಡ್ರೆ ನಿಮಗೆ ಅದಕ್ಕೆ ಒಂಚೂರು ಏನೂ ಕಚ್ಕೊಳ್ಳಲ್ಲ, ಕ್ಲೀನಾಗಿ ಬರುತ್ತೆ. ನೋಡಿ, ನಾನು ಸಜ್ಜ ಮೇಲೇ ನಾನು ಮಾಡ್ಕೊಳ್ತಾ ಇದ್ದೀನಿ, ಒಂಚೂರು ಕೂಡ ಕಚ್ಕೊಳ್ಳೋದಿಲ್ಲ. ಏಕೆಂದರೆ ಫಸ್ಟೇ ನಾವು ಎಣ್ಣೆ ಹಾಕಿ ಕಲಸಿರೋದ್ರಿಂದ ಆಗಲ್ಲ. ಈಗ ದೊಡ್ಡದಾಗಿ ನಿಧಾನವಾಗಿ ಒತ್ಕೊಳ್ಳಿ. ಯಾವುದೇ ಥರ ಕಿತ್ತೋಗೋದಾಗಲಿ ಅಂಟ್ಕೊಳ್ಳೋದಾಗಲಿ ಏನೂ ಆಗಲ್ಲ, ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ತುಂಬ ತೆಳು ಥರ ಮಾಡ್ಕೊಳಕ್ಕೆ ಹೋಗಬೇಡಿ, ತೀರಾ ತೆಳುನೂ ಬೇಡ, ದಪ್ಪನೂ ಬೇಡ, ಒಂದು ಮೀಡಿಯಮ್ ರೇಂಜಲ್ಲಿ ಮಾಡ್ಕೋಬೋದು. ನೋಡಿ, ಹಾಗೆ ಎತ್ಬೋದು, ಏನಕ್ಕೂ ಅಂಟ್ಕೋತಾ ಇಲ್ಲ, ಕಚ್ಕೊಳ್ಳೋದು ಇಲ್ಲ, ಏನೂ ಇಲ್ಲ. ನೀವೆಷ್ಟು ತೆಳು ಇದು ಅಗ್ಲಕ್ಕೆ ಬೇಕಾದ್ರೂ ದೊಡ್ಡದು ಮಾಡ್ತೀನಿ ಅಂದರೆ ಇನ್ನು ಸ್ವಲ್ಪ ದಪ್ಪ ಹಾಕ್ಕೊಂಡು ಬೇಕಾದ್ರೂ ಮಾಡ್ಕೊಳ್ಬೋದು, ಅಷ್ಟು ಚೆನ್ನಾಗಿ ಬರುತ್ತೆ. ಸ್ಮೂತಾಗಿ ಒತ್ಕೊಂಡ್ರೆ ಸಾಕು, ತುಂಬ ಹಮ್ಕಿ ಏನು ಒತ್ತೋ ಅಂತ ನೆಸಿಟಿ ಇಲ್ಲ. ಸ್ಮೂತಾಗಿ ಒತ್ಕೊಂಡ್ರೆ ಅದೇ ದೊಡ್ಡದಾಗತ್ತೆ. ಥಿಕ್ನೆಸ್ಸು ನೋಡಿ ಎಷ್ಟು ದಪ್ಪ ಇದೆ ಅಂತ. ನಾನು ತುಂಬ ದಪ್ಪದಲ್ಲಿ ಏನೂ ಮಾಡ್ಕೊಂಡಿಲ್ಲ, ಅಷ್ಟು ಮಾಡಿಕೊಂಡ್ರೆ ಸಾಕು. ಈಗ ಅದಕ್ಕೆ ನಾವಿದು ಸಾಟಿ ಮಾಡ್ಕೊಂಡಿದ್ವಲ್ಲ, ಅದನ್ನು ನೀಟಾಗಿ ಎಲ್ಲದಕ್ಕೂ ಫುಲ್ ಹಚ್ಕೋಬೇಕು. ಕೈಯಲ್ಲೇ ಹಚ್ಕೊಳ್ಳಿ, ಸ್ಪೂನಲ್ಲೆಲ್ಲ ಮಾಡೋಕ್ಕೋದ್ರೆ ಕಿತ್ತೋಗುತ್ತೆ. ಕೈಯಲ್ಲಿ ಹಚ್ಕೊಂಡ್ರೆ ನಿಮಗೆ ನೀಟಾಗಿ ಎಲ್ಲ ಕಡೆಗೂ ಕವರ್ ಆಗುತ್ತೆ. ಸಾಮಾನ್ಯವಾಗಿ ಸ್ವೀಟು ಅವೆಲ್ಲ ನೀವು ಮಾಡುವಾಗ ಇದನ್ನು ಮಾಡಿರ್ತೀರಲ್ವ, ಅದೇ ಥರನೇ ಇದನ್ನು ಹಚ್ಕೊಳ್ಳೋದು. ಈಗ ಅದನ್ನು ನಾವು ಟೈಟಾಗಿ ರೋಲ್ ಮಾಡ್ಕೊಂಡು ಬರಬೇಕು. ಸ್ವಲ್ಪ ಆದಷ್ಟು ಟೈಟಾಗಿ ಮಾಡ್ಕೊಂಡು ಬಂದರೆ ನಿಮಗೆ ಸೆಂಟ್ರಲ್ಲಿ ಎಲ್ಲೂ ಬಿಚ್ಕೊಳ್ಳೋದಿಲ್ಲ. ರೋಲ್ ರಿಂಗ್ ರಿಂಗ್ ಥರ ಬರುತ್ತಲ್ವ, ಅದು ಬಿಚ್ಕೊಳ್ಳಲ್ಲ. ಆದಷ್ಟು ಟೈಟಾಗಿ ರೋಲ್ ಮಾಡ್ಕೊಳ್ಳಿ. ಈಸಿ, ಏನು ಕಚ್ಕೊಳ್ಳೋದಾಗಲಿ ಕಿತ್ತೋಗೋದಾಗಲಿ ಏನೂ ಆಗಲ್ಲ, ಭಾಳ ಸುಲಭವಾಗಿ ಬರುತ್ತೆ. ಈಗ ಇದನ್ನು ನೀವು ಸಣ್ಣ ಸಣ್ಣ ಕಟ್ ಮಾಡ್ಕೊಳ್ಳಿ, ರೌಂಡ್ ಶೇಪು. ತುಂಬ ದಪ್ಪ ಬೇಡ, ಸ್ವಲ್ಪ ತೆಳುಗೆ ಇರಲಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ನಿಮಗೆ ದೊಡ್ಡದಾಗಿ ಒತ್ತಬೇಕು ಅಂದಾಗ ಸ್ವಲ್ಪ ದಪ್ಪ ಸೈಜ್ ಕಟ್ ಮಾಡಿ, ಇಲ್ಲ ಚಿಕ್ಕದಾಗೆ ಸಾಕು, ಅಗಲ ಜಾಸ್ತಿ ದೊಡ್ಡದಾಗೋದು ಬೇಡ ಅನ್ನೋದಾದರೆ ನೀವು ಒಂದು ಹೆಚ್ಚು ಕಮ್ಮಿ ಒಂದು ಇಂಚ್ಗೆ ಒಂದೊಂದು ಕಟ್ ಮಾಡ್ಕೋಬೋದು.
ನೋಡಿ, ಆ ಥರ ಬರುತ್ತೆ. ಅದನ್ನು ಸ್ವಲ್ಪ ನಾವು ಅಮುಕ್ತಂಗೆ ಸ್ವಲ್ಪ ಅಮುಕ್ತಂಗೆ ಮಾಡ್ಕೊಳ್ಳೋದು. ಈ ಥರ ನೀವು ರೆಡಿ ಮಾಡಿ ಇಟ್ಕೊಂಬಿಟ್ಟು ಆಮೇಲೆ ಲಟ್ಟಿಸಿ ಎಣ್ಣೆಲಿ ಕರಿಯೋದು. ನನ್ನ ಕೈಯಲ್ಲಿ ಫಸ್ಟು ಸುಮ್ಮನೆ ಶೇಪ್ ಇದು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಕೈಗೂ ಅಂಟ್ಕೊಳ್ಳೋದಿಲ್ಲ, ನೀಟಾಗಿರುತ್ತೆ, ಬಿಚ್ಚೋದು ಇಲ್ಲ. ಈ ಥರ ಮಾಡಿಟ್ಕೊಂಡ್ರೆ ನಿಮಗೆ ಲಟ್ಟಿಸ್ಕೊಳ್ಳೋಕೆ ಈಸಿ ಆಗತ್ತೆ ಅಂಥೇಳಿ ನಾವು ಒಂದ್ಸಲ ಪ್ರೆಸ್ ಮಾಡಿ ಇಟ್ಕೊಳ್ಳೋದು. ಈಗ ಲೈಟಾಗಿ ಮೆತ್ತಿಗೆ ಸ್ವಲ್ಪ ಲೈಟಾಗಿ ಒತ್ಕೊಂಡ್ರೆ ಸಾಕು. ತುಂಬ ಇವಾಗ ಜಾಸ್ತಿ ಒತ್ತಿದ್ರೆ ತೆಳುವು ಆಗಿಬಿಡುತ್ತೆ. ಲೈಟಾಗಿ ಒಂದು 2-3 ರೌಂಡ್ ಹಿಂಗೆ ಅಂದ್ಕೊಂಡ್ರೆ ನೀಟಾಗಿ ಬರುತ್ತೆ. ಎಲ್ಲ ಒತ್ತಿ ಒಂದು ತಟ್ಟೆಲಿ ಇಟ್ಕೊಳ್ಳಿ. ಆಮೇಲೆ ಒಂದೇ ಸಲ ಕರಿಬೋದು. ಒಂದು ಅರ್ಧ ಹಾಕ್ತಿದ್ದಂಗೆ ಬೇಕಾದರೆ ನೀವು ಇವಾಗ ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳಿ. ಇದನ್ನು ಒತ್ತೋ ಅಷ್ಟೊತ್ತಿಗೆ ಎಣ್ಣೆ ಕಾಯುತ್ತಲ್ವ, ಹಾಗೆಯೇ ಒಂದು 5-5 6-6 ಹಾಕಿ ನಾವು ಕರಿಬೋದು. ಒಂದೊಂದೇ ಏನು ಕರಿಯುವಂಥದ್ದೇನಿಲ್ಲ. ನೋಡಿ ಎಷ್ಟು ನೀಟಾಗಿ ಬರುತ್ತೆ. ಅಷ್ಟೇ ಸಾಕು, 2 ರೌಂಡ್ಗೆ ನಿಮಗೆ ಚೆನ್ನಾಗಿ ಬಂದ್ಬಿಡುತ್ತೆ. ಹೇಳಿದ್ನಲ್ಲ ನಿಮಗೆ, ಮಕ್ಕಳು ಬರೋ ಅಷ್ಟೊತ್ತಿಗೆ ಒಂದು 15-20 ನಿಮಿಷ ಸ್ಪೆಂಡ್ ಮಾಡಿದ್ರೆ ಸಾಕು, ಈಸಿಯಾಗಿ ಒಂದು ಸ್ನ್ಯಾಕ್ಸ್ ಆಗಿಬಿಡುತ್ತೆ. ಒಳ್ಳೆ ಸ್ನ್ಯಾಕ್ಸು, ರುಚಿಯಾದ್ದು. ಎಣ್ಣೆ ಕಾದಿದೆ, ಈಗ ಹಾಕ್ಕೋಬೋದು. ಈಗ ಏನಂದರೆ ನೀವು ಜಾಸ್ತಿ ತುಂಬ ಜೋರು ಉರಿ ಬೇಡ, ಸ್ವಲ್ಪ ಮೀಡಿಯಮಲ್ಲೇ ಇರಲಿ ಉರಿ. ಯಾಕೆಂದರೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬೇಯಬೇಕು ಅಂದರೆ, ಒಂದು ಒಳ್ಳೆ ಕಲರ್ ಬರಬೇಕು ಅಂದರೆ ಸ್ವಲ್ಪ ನಾವು ಉರಿ ಮೀಡಿಯಮ್ ಉರಿಲಿ ಇಟ್ಕೋಬೇಕು. ಜೋರು ಉರಿಲಾದರೆ ಕಲರ್ ಬಂದುಬಿಡುತ್ತೆ, ಕಪ್ಪು ಹಾಕ್ಬಿಡುತ್ತೆ, ಒಳಗಡೆ ಬೇಯಲ್ಲ. ಹಾಗಾಗಿ ಬೇಗನೆ ಬೇಯುತ್ತೆ, ಏನು ತುಂಬ ಹೊತ್ತೂ ತೊಗೊಳ್ಳೋದಿಲ್ಲ. ಆದರೆ ಸ್ವಲ್ಪ ಉರಿ ಒಂಚೂರು ಕಮ್ಮಿನೇ ಇಟ್ಕೊಳ್ಳಿ, ಚೆನ್ನಾಗಾಗತ್ತೆ.
ಸ್ವಲ್ಪ ನಿಧಾನ ಉರಿಲೇ ಬೇಯಿಸ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಒಳಗಡೆ ಕೂಡ ಚೆನ್ನಾಗಿ ಬೇಯಂಗೆ ನೋಡ್ಕೊ. ಬಿಸಿ ಇದೆ ನೋಡಿ, ಹಿಂಗೆ ಮಾಡಿದ್ರೆ ಎಷ್ಟು ಪುಡಿ ಪುಡಿಯಾಗಿ ಆಗುತ್ತಲ್ವ, ಅಷ್ಟು ಕ್ರಿಸ್ಪಿಯಾಗೇ ಬರುತ್ತೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಒಂದು ಕಾಮೆಂಟ್ ಕೊಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಮತ್ತು ಅನಿಸಿಕೆನ ತಿಳಿಸಿ. ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.